ಹಾಯ್, ಹಲೋ, ನಮಸ್ಕಾರ. Welcome back to YouTube channel. ನಾವು ಆರಾಮದೀವಿ ನೋಡ್ರಿ, ನೀವು ಆರಾಮದಿ ಅನ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇದು ನನ್ನ ಬೆಳಗ್ಗೆ ಮಾರ್ನಿಂಗ್ ರೊಟೀನ್ ನೋಡ್ರಿ. ಬೆಳಗ್ಗೆ ಎದ್ದು ಸ್ವಲ್ಪ ಮಖ ತೊಗೊಂಡು ಕಾಟ ವಿಭೂತಿ ಅದು ಹಚ್ಕೊಂಡಾದ್ಮೇಲೆ ಇದು ನೀರಲ್ಲಿ ಹಚ್ಚಿದ್ದು ನೋಡ್ರಿ. ನಮ್ಮ ಸೈಡೆಲ್ಲ ನೀರಲ್ಲಿ ಒಳಗೆ ಜಳಕ ಮಾಡೋದು. ಹಂಗೆ ಸ್ವಲ್ಪ ನಮ್ಮ ಸಣ್ಣ ಟೀ ಬೇಕಂತ ಅಂದ್ಕೊಂತಿದ್ದು, ಹಠ ಮಾಡಕತ್ತಿದ್ಲು. ಹಾಗೆ ಸ್ವಲ್ಪ ಟೀ ಕುಡಿದು ಕಾಟ ಹಂಗೆ ಸ್ವಲ್ಪ ಹಾಯ್ ಅಂತ ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಮಾಡ್ತಾಳ್ರಿ ಆಕಿ. ಇವತ್ತು ಬೆಳಗ್ಗೆ ನಾಷ್ಟಕ್ಕೆ ತಾಲಿಪಟ್ಟು ಮಾಡಕತ್ತೀನಿ ನೋಡಿ. ಈ ತಾಲಿಪಟ್ಟು ಭಾರಿ ಟೇಸ್ಟ್ ಹಾಕೊಂಡು ನೋಡ್ರಿ, ಮಾಡೋದು ಮಾತ್ರ ಭಾಳ ಈಸಿ. ನಿಮಗೇನಾರು ಈ ರೆಸಿಪಿ ಬೇಕಾದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಒಂದೊಂದು ಸತಿ ಫುಲ್ ಡೀಟೇಲ್ ಆಗಿ ಮಾಡಿ ತೋರಿಸ್ತೀನಿ ರೀ. ಇದನ್ನು ಎರಡು ಸತಿ ಈ ಥರ ಕೈಲೇ ಒತ್ಕೊಂಡು ಮಾಡ್ಬೋದು, ಬಿಟ್ಟರೆ ಲಟ್ಟಿಸ್ಕೊಂಡು ಮಾಡ್ಬೋದು. ನಾನು ಕೈಲೇ ಒತ್ಕೊಂಡನ ಮಾಡಿ ತೋರಿಸಿದ್ನಿ. ಇದು ಎರಡು ಸೈಡ್ ನೀಟಾಗಿ ಬೇಯಿಸ್ಕೊಂಡು ಕಟ್ಟ. ಇದ್ರ ಜೋಡಿ ಕಾಂಬಿನೇಷನ್ ಮೊಸರು ಚಟ್ನಿ ಆದರೂ ಬೆಸ್ಟ್ ಆಗುತ್ತೆ. ನಾನು ಚಟ್ನಿ ಮಾಡ್ಕೊಂಡಿದ್ದು ನೋಡಿರಿ. ಹಂಗೆ ಸ್ವಲ್ಪ ನಾಷ್ಟ ಮಾಡ್ಕೊಂಡು ಕಟ್ಟ ಮನೆಗೆಲ್ಲರಿಗೆ ಹಾಕಿ ಕೊಟ್ನಿ. ಹಂಗೆ ರೆಡಿ ಆಗಿ ಕಟ್ರಿ. ನಾನು ಸ್ವಲ್ಪ ಮುಂದೆ ಕೆಲಸ ಐತಂತ ಹೋಗ್ಬೇಕಂದು ನೋಡಿರಿ. ಮುಂದೆ ಕೆಲಸ ಅನ್ನೋದೇನು, ಹಾಸ್ಪಿಟ್ಲಿಗೆ ಹೋಗೋದಿತ್ತು. ಅದನ್ನ ಸ್ವಲ್ಪ ತೋರಿಸ್ಕೊಂಡು ಕಾಟ ಬಂದ್ರಾತಂತ ಹೊಂಟಿದ್ದೀವಿ. ನಾವು ಇಲ್ಲೇ ತೋರಿಸಿದ್ದಂದ್ರೆ ಇಲ್ಲೇ ಅಂಬರೀಶ್ವರ ಕ್ಲಿನಿಕಲ್ ಅಂತ ಐತೆ ನೋಡಿರಿ. ಅಲ್ಲೇ ಹೋಗಿ ಕಾಟ ಸ್ವಲ್ಪ ದವಾಖಾನಿಗೆ ಹೋಗಿ ತೋರಿಸ್ಕೊಂಡು ಹಂಗೆ ಸ್ವಲ್ಪ ಮೆಡಿಸಿನ್ ಅದು ತೊಗೊಂಡು ಕಾಟ ಬಂದು ನೋಡಿರಿ. ಅದ ಗ್ಯಾಪ್ನಾಗ ಸ್ವಲ್ಪ ಹಸುವಾಗೈತೆ ಅಂತಂದು ನಮ್ಮ ಸಾನುಗೂ ಸ್ವಲ್ಪ ನಾಷ್ಟ ಮಾಡಿಸಿದ್ರಾತಂತಂದು ಅಲ್ಲೇ ಹೋಟೆಲ್ಗೆ ಹೋಗಿ ನಾಷ್ಟ ಮಾಡಿಕೊಂಡು ಮನೆಗೆ ಬರೋದ್ರಾಗ ನೋಡಿರಿ, ಇದು ಒಂದು ಪಾರ್ಸಲ್ ಬಂದಿತ್ತು. ಪಾರ್ಸಲ್ ಏನಂದರೆ ಚಿಕ್ಕ ಮಕ್ಕಳು ಬೆಡ್ ನೋಡಿರಿ ಇದು. ಇದು ನಾಳೆ ಡೆಲಿವರಿ ಟೈಮ್ದಾಗ ಯೂಸ್ ಆಗುತ್ತೆ ಅಂತಂದು ತರ್ಸೀನಿ ನಾನು. ಇದು ಮೀಶೋದಾಗ ತರಿಸಿದ್ದು. ನಿಮ್ಗೆ ಏನಾರು ಬೇಕಾತಂದ್ರೆ ನನಗೆ ಕಮೆಂಟ್ ಮಾಡಿ, ನಾನು ಕಳಿಸ್ಕೊಡ್ತೀನಂತ. ಕ್ವಾಲಿಟಿ ಮಾತ್ರ ಭಾರಿ ಮಸ್ತ್ ಬಂದವು ನೋಡಿರಿ. ಮೂರು ಪೀಸಸ್ ಬಂದವು. ಇದು ಮತ್ತು ದಪ್ಪಗ ಮೆತ್ತಗೆ ಸ್ಮೂತ್ ಚೆನ್ನಾಗದವು. ಈ ಬೆಡ್ ಮಾತ್ರ ಚಿಕ್ಕ ಮಕ್ಳಿಗೆ ಭಾಳ ಯೂಸ್ ಆಗುತ್ತೆ ಡೆಲಿವರಿ ಟೈಮ್ದಾಗ. ನಿಮ್ಗೆ ಹೆಂಗೆ ಅನಿಸ್ತು ಈ ವಿಡಿಯೋ ಅಂತಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕ್ವಾಲಿಟಿ ಮತ್ತು ಕಲರು ಭಾರಿ ಬೆಸ್ಟ್ ಅದ ನೋಡಿರಿ. ಇವು ಸಣ್ಣ ಮಕ್ಕಳಿಗೆ ವಾಟರ್ ಪ್ರೂಫ್ ಇದು. ಏನಾರ ನಾವು ಅವು ಒಂದಕ್ಕದು ಮಾಡಿದ್ವು ಅಂದ್ರೆ ಈ ಥರ ತೋದ್ ಕಾಟ ಎಲ್ಲ ಇದಾಕಿರ್ತಾವು, ಆಮೇಲೆ ಗುಳು ಗಿಳು ಇಳ್ತಿರ್ತಾವೆ ಅನ್ನೋ ಉದ್ದೇಶಕ್ಕೆ ಇವನ್ನ ತರ್ಸಿದ್ದು ನೋಡಿರಿ. ಇವು ಕಡಿಮೆ ಬಜೆಟ್ದಾಗ ನನಗೆ ಸಿಕ್ಕವು. ನಿಮ್ಗೆ ಏನಾರ ಬೇಕಾದ್ರೆ ಕಮೆಂಟ್ ಮಾಡಿ, ನಾನು ಕಳಿಸ್ಕೊಡ್ತೀನಿ. ಈ ವಿಡಿಯೋ ಇಲ್ಲೇ ಎಂಡ್.